ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿಮಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ, ಪೆಹಲ್ಗಾಮ್ನ ನರಮೇಧ ಆಗುವುದಕ್ಕಿಂತ ಒಂದು ವಾರ ಮುಂಚೆ ಆಸಿಮ್ ಮುನೀರ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ದ. General Asim Munir, field marshal Asim Munir, ಪಾಕಿಸ್ತಾನದ ಸೇನಾ ಜನರಲ್, ಈತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ವೈಷಮ್ಯ ಇರೋದು, ಶತ್ರುತ್ವ ಇರೋದು ಎರಡು ರಾಷ್ಟ್ರಗಳ ಮಧ್ಯೆ ಅಲ್ಲ, ಹಿಂದೂ ಮುಸಲ್ಮಾನರ ಮಧ್ಯೆ ಅಂತ ಹೇಳಿದ್ದ. ಮಧ್ಯೆ ಇರುವಂಥ ಚಿಕನ್ ನೆಕ್ ಏನಿದೆ ಕಾಶ್ಮೀರ, ಆ ಕಾಶ್ಮೀರವನ್ನು ನಾವು ಯಾವ ಕಾರಣಕ್ಕೂ ಬಿಡೋದಿಲ್ಲ ಅಂತ ಅವತ್ತು ಮಾತು ಹೇಳಿದ್ದ. ಹೇಳಿದ ಒಂದು ವಾರಕ್ಕೆ ಆತ ನರಮೇಧವನ್ನು ಮಾಡಿದ್ದ. ನರಮೇಧವನ್ನು ಯಾವ ರೀತಿ ಮಾಡಿಸಿದ್ದ ಅಂತಂದರೆ, ಇಡೀ ದೇಶ ಯಾವತ್ತೂ ಕೂಡ ಕಾಶ್ಮೀರದಲ್ಲಿ, ಶ್ರೀನಗರದಲ್ಲಿ ಈ ರೀತಿಯಾದಂಥ ಪ್ರವಾಸಿಗರ ಮೇಲೆ ದಾಳಿ ಆಗಿರಲಿಲ್ಲ. ಇಡೀ ದೇಶದ ಪ್ರವಾಸೋದ್ಯಮ, ವಿಶೇಷವಾಗಿ ಕಾಶ್ಮೀರದ ಪ್ರವಾಸೋದ್ಯಮವೇ ಸಂಪೂರ್ಣವಾಗಿ ಹತಾಹತ ಆಗುವ ಮಟ್ಟಿಗೆ ಅಂಥದ್ದೊಂದು ಆತಂಕವನ್ನು, ಭೀತಿಯನ್ನು ಹುಟ್ಟಿಸುವಲ್ಲಿ ಆತ ಅವತ್ತು ಕಾರಸ್ಥಾನದಲ್ಲಿ ಯಶಸ್ವಿಯಾಗಿದ್ದ. ಮುಂದೆ ನಡೆದ ವಿದ್ಯಮಾನ ನಿಮ್ಗೆ ಗೊತ್ತಿದೆ. ಆದರೆ ನಿನ್ನೆ ಈತ ಕೊಟ್ಟಿರುವಂಥ ಹೇಳಿಕೆಯನ್ನು ಇಲ್ಲಿವರೆಗೂ ಯಾವುದೇ ಜನರಲ್, ಯಾವುದೇ ಅಧ್ಯಕ್ಷ, ಪಾಕಿಸ್ತಾನದ ಅಧ್ಯಕ್ಷ, ಯಾವುದೇ ಪಾಕಿಸ್ತಾನದ ಪ್ರಧಾನಮಂತ್ರಿ ಕೂಡ ಕೊಟ್ಟಿರಲಿಲ್ಲ. ಆದ್ದರಿಂದ ಇವತ್ತು ಅದನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಎರಡೇ ಎರಡು ತಿಂಗಳು ಕಳೆದಿದೆ. ಎರಡು ತಿಂಗಳಲ್ಲಿ ಈತ ಈ ರೀತಿಯಾದಂಥ ಗುಟುರನ್ನು ಹಾಕ್ತಾ ಇದ್ದಾನೆ. ಅದರ ಅರ್ಥ ಈತನ ಉದ್ದೇಶ ಏನಿರಬಹುದು, ಮುಂದೆ ನಡೆಯುವ ವಿದ್ಯಮಾನಗಳೇನು ಅಂತ ತಮ್ಮೆದುರಿಗೆ ಈಗ ನಾನು ವಿಶ್ಲೇಷಣೆ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಈತ ಅಮೆರಿಕಕ್ಕೆ ಹೋಗಿ ಕೂತ್ಕೊಂಡಿದ್ದಾನೆ. ಇದು ಎರಡನೇ ಸಲ. ಒಂದು ಸಲ DonaldTrump ಈತನನ್ನು ಕರೆಸ್ಕೊಂಡು ಆತನ ಜೊತೆ ಔತಣಕೂಟವನ್ನು ಏರ್ಪಡಿಸಿದ್ರು. ಅದಾದ ತಕ್ಷಣ ಇರಾನ್ ಮೇಲೆ ದಾಳಿ ಮಾಡಿತ್ತು ಅಮೆರಿಕ. ಇರಾನ್ ಮತ್ತು ಪಾಕಿಸ್ತಾನದ ಸಂಬಂಧ ಸಂಪೂರ್ಣವಾಗಿ ಹದಗೆಟ್ಟು ಹೋಗಲಿಕ್ಕೆ, ಇರಾನ್ ಪಾಕಿಸ್ತಾನದ ಮೇಲೆ ಶತ್ರುತ್ವವನ್ನು ಮಾಡಲಿಕ್ಕೆ ಶುರು ಮಾಡಲಿಕ್ಕೆ ಕಾರಣ ಆಗಿದ್ದೇ ಅವತ್ತು DonaldTrump. ಇರಾನ್ ಜೊತೆ ತುಂಬ ಸಖ್ಯವನ್ನು ಹೊಂದಿದಂಥ ರಾಷ್ಟ್ರದ ರೀತಿಯಲ್ಲಿ ಬಿಂಬಿಸಿದಂಥ ಪಾಕಿಸ್ತಾನ ಇದ್ದಕ್ಕಿದ್ದ ಹಾಗೆ ಅಮೆರಿಕೆಯ ತೊಡೆಯ ಮೇಲೆ ಕೂತ್ಕೊಂಡು ಕಾರಸ್ಥಾನ ಮಾಡಿದ್ದು ತಮಗೆಲ್ಲ ಗೊತ್ತಿದೆ. ಈಗ ಅದೇ ಆಸಿಮ್ ಮುನೀರ್ ನಿನ್ನೆ ಕೊಟ್ಟಂಥ ಹೇಳಿಕೆಯನ್ನು ನೀವು ಕೇಳಬೇಕು. ಭಾಳ ಸುದೀರ್ಘವಾಗಿ ಮಾತಾಡಿದ್ದಾನೆ ಅಂತ. ಕಾರ್ಯಕ್ರಮ ಏನು ಅಂತ ಹೇಳ್ತೀನಿ. ಎರಡನೇ ಸಲ ಈತ ವಾಷಿಂಗ್ಟನ್ನಿಂದ ಹೇಳಿಕೆ ಕೊಟ್ಟಿರೋದು. ಒಂದು ಔತಣಕೂಟಕ್ಕೆ ಹೋಗಿದ್ದ ಈತ. ಔತಣಕೂಟವನ್ನು ಆಯೋಜನೆ ಮಾಡಿದ್ದು ಪಾಕಿಸ್ತಾನದ, ಅಂದರೆ ಅಮೇರಿಕದಲ್ಲಿರುವಂಥ ಪಾಕಿಸ್ತಾನಿ ಕುಟುಂಬ ಒಂದು, ಅಲ್ಲಿರುವಂಥ ಆಗರ್ಭ ಶ್ರೀಮಂತನ ಮನೆಯಲ್ಲಿ ಒಂದು ನೂರು ನೂರ ಐವತ್ತು ಜನ ಈ ರೀತಿಯಾದಂಥ ಮುಸಲ್ಮಾನ ಜನರ ಜೊತೆ ನಡೆದಂಥ, ಕುಟುಂಬದವ್ರ ಜೊತೆ ನಡೆದಂಥ ಔತಣಕೂಟ. ಅಲ್ಲಿ GeneralKurilla ಅಂಥೇಳಿ ಒಬ್ಬ ಸೆಂಟ್ರಲ್ ಕಮಾಂಡ್, ಯುನೈಟೆಡ್ ಸ್ಟೇಟ್ಸ್ನ ಸೆಂಟ್ರಲ್ ಕಮಾಂಡ್ನ ಒಬ್ಬ ಜನರಲ್ನ ಬೀಳ್ಕೊಡುಗೆ ಕಾರ್ಯಕ್ರಮ. ನಿವೃತ್ತಿ ಆಗ್ತಾ ಇದ್ದರು GeneralKurilla. ಈ GeneralKurilla ಯಾರು ಅಂತ ಆಮೇಲೆ ಮಾತಾಡ್ತೀನಿ. ಆ ಸಂದರ್ಭದಲ್ಲಿ ಈತ ಮಾಡಿದ ಭಾಷಣ, ಈ ಭಾಷಣ ಹೇಗಿತ್ತು ಅಂತಂದರೆ, ಈ ಎಲ್ಲ ಮಾತುಗಳನ್ನು ಜನರಲ್ ಮುನೀರ್ಗೆ, ಫೀಲ್ಡ್ ಮಾರ್ಷಲ್ ಮುನೀರ್ಗೆ DonaldTrump ಬರೆದು ಕೊಟ್ಟಿದ್ದಾರೆ ಅನ್ನೋದು ನಿಚ್ಚಳವಾಗಿ ಗೊತ್ತಾಗ್ತಾ ಇತ್ತು. ಆ ರೀತಿ ಆತ ಮಾತಾಡಿದ್ದು. ಈ ಪಹಲ್ಗಾಮ್ ದುರಂತ ಆಯ್ತಲ್ಲ, ಆ ಸಂದರ್ಭದಲ್ಲಿ ಈತ ಎಕ್ಸ್ಟೆಂಪೋರಾಗಿ ಮಾತಾಡಿದ್ದು, ಅಂದರೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ದು. ಅದೇನು ಭಾಷಣವನ್ನು ಬರ್ಕೊಂಡು ಮಾಡಿದ ಭಾಷಣ ಅಲ್ಲ. ನಮ್ಮ ಎರಡು ರಾಷ್ಟ್ರಗಳ ಮಧ್ಯೆ ಯುದ್ಧ ಅಲ್ಲ ಇದು, ಹಿಂದೂ ಮುಸಲ್ಮಾನರ ಮಧ್ಯೆ ನಡೀತಾ ಇರುವಂಥ ದ್ವೇ ದ್ವೇಷದ ಯುದ್ಧ ಇದು, ಇದನ್ನು ನಾವು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವತ್ತು ಕಿರ್ಚಾಡಿದ್ದಾಯಿತು. ಅದನ್ನಷ್ಟು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ ಆ ಕಾಲಕ್ಕೆ. ಈಗ ಈಗ ಆಡ್ರೋ ಆಡಿರೋ ಮಾತಿಗೆ ಜಗತ್ತಿನ ಅರ್ಧದಷ್ಟು ರಾಷ್ಟ್ರಗಳು ಆಲೋಚನೆ ಮಾಡಬೇಕು ಅಂತ ಮಾತನ್ನು ಈತ ಆಡಿರೋದು. ಒಂದೊಂದಾಗಿ ಈತ ಏನು ಮಾತಾಡಿದ ಅಂತ ಹೇಳ್ತೀನಿ, ಅದಾದ ಮೇಲೆ ಇದ್ರ ಹಿಂದಿರುವಂಥ ಗುರಿ ಏನು ಡೊನಾಲ್ಡ್ ಟ್ರಂಪ್ದು ಅಂತ ನಾವು ಮಾತಾಡೋಣ. ಯಾವಾಗಲೂ ಒಂದು ಸುದ್ದಿಯನ್ನು ಕೇವಲ ಸುದ್ದಿಯನ್ನಾಗಿ ನೋಡಬಾರದು ಅಂತ ನಾನು ಯಾವಾಗಲೂ ತಮ್ಮ ಹತ್ರ ಪ್ರಸ್ತಾಪ ಮಾಡ್ತಾ ಇರ್ತೇನೆ. ಬಿಟ್ವೀನ್ the lines ನೋಡಬೇಕು, ಇದರ ಹಿಂದೆ ಯಾರಿದ್ದಾರೆ, ಈಗ ಯಾಕೆ ಮಾತನಾಡಿದ್ದಾನೆ, ಯಾವ ಸಂದರ್ಭದಲ್ಲಿ ಮಾತಾಡಿದ್ದಾನೆ, ಇದೆಲ್ಲವನ್ನು ನಮ್ಮಲ್ಲಿ ಸಣ್ಣವರಿದ್ದಾಗ ಶಾಲೆ ಒಳಗೆ ಹೇಳ್ಕೊಡೋರು, ಸಂದರ್ಭದೊಡನೆ ಸ್ಪಷ್ಟೀಕರಿಸಿ ಅಂತ. ಯಾರು ಯಾರಿಗೆ ಹೇಳಿದರು, ಯಾವಾಗ ಹೇಳಿದರು ಮತ್ತು ಯಾಕೆ ಹೇಳಿದರು, ಇಷ್ಟನ್ನು ಹೇಳ್ರಿ ಅಂತ. ಅದೇ ರೀತಿಯದಾದಂಥ ಭಾಷಣ ಇದು. ಈ ಸಲ ಬರ್ಕೊಂಡು ಬಂದು ಮಾತಾಡಿದ್ದು. ಈತ ಹೇಳ್ತಾನೆ, ಭಾ ಪಾಕಿಸ್ತಾನ ಏನಾದರೂ ಪತನಗೊಳ್ಳುವಂತಹ ಸ್ಥಿತಿ ಬಂದದ್ದೇ ಆದರೆ, ಕೇಳಿಸ್ಕೊಡ್ರಿ, ಕರೆಕ್ಟಾಗಿ ಕೇಳಿಸ್ಕೋಬೇಕು. ಪಾಕಿಸ್ತಾನ ಏನಾದರೂ ಪತನಗೊಳ್ಳುವಂಥ ಅಂದರೆ ಹಾಳಾಗಿ ಹೋಗುವಂಥ ಪರಿಸ್ಥಿತಿ ಬಂದದ್ದೇ ಆದರೆ, ನಮ್ಮದೊಂದು ಅಣ್ವಸ್ತ್ರ ರಾಷ್ಟ್ರ ನಮ್ಮದು, ನಾವು ಬಾಂಬ್ ಹಾಕಿ ಅರ್ಧ ಜಗತ್ತನ್ನೇ ನಾಶ ಮಾಡ್ತೀವಿ, ಆದರೆ ಸುಮ್ಮನೆ ಇರೋದಿಲ್ಲ ಅಂತ. ಅಂದರೆ ನಾವು ಮುಳುಗೋದಾದ್ರೆ ನಿಮ್ಮನ್ನೂ ತೊಗೊಂಡು ನಾವು ಮುಳುಗ್ತೀವಿ ಅನ್ನುವಂಥ ಮಾತನ್ನು ಈತ ಹೇಳಿರೋದು. ನಾ ಹೇಳಿದ್ನಲ್ಲ ಇಲ್ಲಿವರೆಗೂ ಇದನ್ನ ಅಯೂಬ್ ಖಾನು ಹೇಳಿಲ್ಲ, ಯಾಹ್ಯಾ ಖಾನ್ ಹೇಳಿಲ್ಲ, ಮುಷರ್ರಫ್ ಹೇಳಿಲ್ಲ, ಆಮೇಲೆ ಜ ಜುಲ್ಫಿಕರ್ ಅಲಿ ಭುಟ್ಟೋ ಹೇಳಿಲ್ಲ, ಯಾರೂ ಈ ರೀತಿಯ ಮಾತುಗಳನ್ನು ಆಡಿರಲಿಲ್ಲ, ಈ ರೀತಿ ಧಮಕಿಯನ್ನು ಯಾರು ಕೊಟ್ಟಿರಲಿಲ್ಲ. ಆದರೆ ಈತ ಈಗ ಇಂಥದ್ದೊಂದು ಧಮಕಿಯನ್ನು ಭಾರತಕ್ಕೆ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, ಮುಂದುವರೆದು ಹೇಳ್ತಾನೆ, ಸಿಂಧೂ ನದಿಯ ಜಲ ಒಪ್ಪಂದವನ್ನು ನೀವು ಸ್ಥಗಿತಗೊಳಿಸಿದ್ದೀರಿ, ನಮಗೆ ಅದರ ಬಗ್ಗೆ ಇನ್ನಿಲ್ಲದ ಹಾಗೆ ಕೋಪ ಇದೆ, ನೀವು ಅಣೆಕಟ್ಟು ಭಾರತ ದೇಶದೊಳಗೆ ಅಣೆಕಟ್ಟು ಕಟ್ಟುವವರೆಗೂ ಸುಮ್ಮನಿರ್ತೀವಿ, ಅಣೆಕಟ್ಟು ಕಟ್ಟಿದ ಮೇಲೆ ಹತ್ತು ಮಿಸೈಲ್ಗಳನ್ನು ಹಾಕಿ ಅಂತ ಧ್ವಸ್ತಗೊಳಿಸ್ತೀವಿ ಅಂತ, ಒಡೆದಾಕ್ತೀವಿ, ಅಲ್ಲಿವರೆಗೂ ಕಾಯ್ತೀವಿ ನಾವು. ದ್ವೇಷದ ಪರಾಕಾಷ್ಠೆಯಲ್ಲಿದ್ದಾನೆ ಮನುಷ್ಯ. ಈ ಮಜಾ ನೋಡ್ರಿ ಹೆಂಗಿರುತ್ತೆ ಅಂತಂದರೆ, ನಮ್ಮದೇನು ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಆಪರೇಷನ್ ಸಿಂಧೂರ್ ನಡೀತಲ್ಲ ಕಾರ್ಯಾಚರಣೆ, ಆ ಐದು ದಿನಗಳ ಕಾಲ ಅಂದರೆ ಮೇ ಆರನೇ ತಾರೀಕಿಂದ ಮೇ ಹತ್ತನೇ ತಾರೀಕುವರೆಗೂ ಈ ಮನುಷ್ಯ ಸುರಂಗದ ಒಳಗೆ, ಬಂಕರ್ ಒಳಗಡೆ ಅಡಗಿಕೊಂಡು ಕೂತಿದ್ದ. ಒಂದೇ ಒಂದು ಹೇಳಿಕೆ ಈತನಿಂದ ಬರಲಿಲ್ಲ, ಒಂದೇ ಒಂದು ಕಮಾಂಡ್ ಕೊಡೋಲಿಕ್ಕೆ ಈತ ಎಲ್ಲೂ ಕಾಣಿಸ್ತಿಲ್ಲ. ಉಳಿದ ಎಲ್ಲ ಚಟುವಟಿಕೆಗಳನ್ನು ತಾವು ತಾವೇ ನಿರ್ವಹಿಸುವಂಥ ಪರಿಸ್ಥಿತಿ ಬಂದು ಕಾಲಿಡ್ಕೊಂಡು ಭಾರತದ ಜೊತೆ ಇವರು ಆಪರೇಷನ್ ಸಿಂಧೂರ್ ಸ್ಥಗಿತಗೊಳಿಸುವಂತೆ ಮನವಿ ಮಾಡಿಕೊಂಡ್ರು, ಕಾಲು ಹಿಡ್ಕೊಂಡ್ರು. ಈತ ಬಂಕರ್ ಒಳಗೆ ಅಡ್ಕೊಂಡು ಕೂತಿದ್ದ. ಯಾವಾಗ ಅಮೇರಿಕೆಯ ಡೊನಾಲ್ಡ್ ಟ್ರಂಪ್ ಜೊತೆಗೆ ಸೇರಿಕೊಂಡ್ರು, ಅದಕ್ಕೆಲ್ಲ ಕಾರಣಗಳಿದೆ, ತಮ್ಗೆ ಗೊತ್ತಿದೆ, ಅದನ್ನು ಮುಂದುವರೆದ ಭಾಗದಲ್ಲಿ ಹೇಳ್ತೀನಿ. ಈಗ ಈತ ಆಡಿದ ಮಾತುಗಳನ್ನು ಏನೇನು ಮತ್ತು ಮಾತಾಡ್ತಾನೆ ಆತ ಹೇಳ್ತಾನೆ, ಒಂದು ಭಾರತ ಅನ್ನೋದು ಒಂದು ಫಳಫಳ ಫಳ ಹೊಳೆಯುವಂಥ ಒಂದು ಫೆರಾರಿ ಕಾರು, ಮರ್ಸಿಡೀಸ್ ಕಾರು. ನಮ್ಮದು ಪಾಕಿಸ್ತಾನ ಒಂದು ಜಡ್ಜ್ ಹೋಗಿರುವಂಥ ಜಂಪರ್ ಇರ್ಬೋದು. ಆ ಜಂಪರ್ ಬಂದು ಈ ಫಳಫಳ ಹೊಡೆಯುವಂಥ ಫೆರಾರಿ ಕಾರ್ಗೆ ಗುದ್ದಿದರೆ ಯಾರಿಗೆ ನಷ್ಟ ಆಗತ್ತೆ ಅಂತ ಕೇಳ್ತಾನೆ ಈತ ಆಸಿಮ್ ಮುನೀರ್. ಅಂದರೆ ನಿಮ್ಮದು ಎಕಾನಮಿ ಮುಂದೆ ಓಡೋಕೆ ನಾಗಾಲೋಟದಲ್ಲಿದೆ, ನೀವು ಭಾಳ ಅಡ್ವಾನ್ಸ್ ಆಗಿದ್ದೀರಿ, ಎಲ್ಲ ನಿಜ. ಆದರೆ ಬಂದು ಗುದ್ದೋದು ಒಂದು ಆರ್ಡಿನರಿ ಜಂಪರ್ ಬಂದು ಗುದ್ದಿದರೆ ನಷ್ಟ ಆಗೋದು ಜಂಪರ್ಗೆ ಆಗೋದಿಲ್ಲ, ಆಗೋದು ಫೆರಾರಿ ಕಾರ್ಗೆ ಆಗತ್ತೆ, ಮರ್ಸಿಡೀಸ್ ಕಾರ್ಗೆ ಆಗತ್ತೆ ಅಂತ ಆತ ಹೇಳಿದ್ದು. ಹೇಳ್ತಾ ಇನ್ನೊಂದು ಮಾತನ್ನೇ ಈತ ಹೇಳ್ತಾನೆ, ಯಾವುದೇ ಸಂದರ್ಭದಲ್ಲಿ ಪಾಕಿಸ್ತಾನ ಮುಳುಗುವಂಥ ಸಂದರ್ಭ ಬಂದಾಗ ನಾವು ಭಾರತವನ್ನು ತೆಗೆದುಕೊಂಡು ಮುಳುಗ್ತೀವಿ ನಾವು ಅಂತ. ಅಂದರೆ ಈತನ ಉದ್ದೇಶವೇ ದ್ವೇಷ ಸಾಧನೆ ಮತ್ತು ಇದಕ್ಕೆ ಶಕ್ತಿಯನ್ನು ಕೊಟ್ಟದ್ದು, ಪುಷ್ಟಿಯನ್ನು ಕೊಡ್ತಾ ಇರೋದು ಸಿ I A ಮತ್ತು DonaldTrump. ಇವರಿಬ್ಬರಿಂದಾಗಿ ಈತ ಈ ರೀತಿಯಾಗಿ ಅಮೇರಿಕೆಯ ನೆಲದಲ್ಲಿ ಕೂತ್ಕೊಂಡು, ಪಾಕಿಸ್ತಾನದಲ್ಲಿಯೂ ಮಾತಾಡಿದ್ದಲ್ಲ ಇದು, ಅಮೇರಿಕೆಯ ನೆಲದಲ್ಲಿ ಕೂತ್ಕೊಂಡು ಭಾರತದ ಕುರಿತು ಪಾಕಿಸ್ತಾನದ ಒಬ್ಬ ಸೇನಾ ಜನರಲ್ ಆಗಿ ಈತ ಫೀಲ್ಡ್ ಮಾರ್ಷಲ್ ಆಗಿ ಈ ರೀತಿ ಮಾತಾಡ್ತಾನೆ. ಈತನ ಮಾತುಗಳನ್ನು ಕೇಳಬೇಕು. ಯಾವತ್ತು ಪಾಲಿಟಿಕ್ಸ್ ಅನ್ನೋದನ್ನು ಅದನ್ನು ಸಿವಿಲಿಯನ್ ಕೈಗೆ ಬಿಡಬಾರ್ದು, ಪಾಲಿಟಿಷಿಯನ್ ಕೈಗೆ ಬಿಡಬಾರ್ದು, ಅದು ಯಾವಾಗಲೂ ಸೇನೆಯ ನಿಯಂತ್ರಣದಲ್ಲಿರಬೇಕು ಅಂತ ಹೇಳ್ತಾನೆ. ಇಷ್ಟು ಧೈರ್ಯ ಈತನಿಗೆ ಹೇಗೆ ಬಂತು? ಒಂದನೇದ್ದು, ಈತ ಶಹಬಾಜ್ ಶರೀಫನ್ನ ತೊಗಲುಗೊಂಬೆಯಾಗಿ ಬಳಸಿಕೊಂಡು ತಾನು ಅಲ್ಲಿ ಕೂತಿದ್ದಾನೆ. ಶಹಬಾಜ್ ಶರೀಫ್ ಉಸಿರನ್ನು ಎತ್ತೋದಿಲ್ಲ. ಈತ ಏನು ಹೇಳಿದರು ನೋಡಿ, ಮಜಾ ನೋಡಿ. ಮೊದಲೇ ಸಲ ಔತಣಕೂಟಕ್ಕೆ DonaldTrump ಕರೆದ್ರು ಪಾಕಿಸ್ತಾನದಿಂದ. ಹೋದವರು ಯಾರು? ಒಂದು ಈತ ಆಸಿಮ್ ಮುನೀರ್, ಮುಲ್ಲಾ ಮುನೀರು, ಇನ್ನೊಂದು ಅಲ್ಲಿಯ ಗೃಹ ಸಚಿವ. ಮುಲ್ಲಾ ಮುನೀರ್ ಒಳಗಡೆ DonaldTrump ಜೊತೆ ಔತಣಕೂಟ ಮಾಡ್ತಾನೆ, ಹೊರಗಡೆ ಲಾಬಿನಲ್ಲಿ ಅಲ್ಲಿಯ ಗೃಹ ಸಚಿವ ಕಾಯ್ಕೊಂಡು ಕೂತಿರ್ತಾನೆ. ಅಲ್ಲಿಗೆ ಯಾರ ಸ್ವಾಮಿತ್ವ ನಡೀತಾ ಇದೆ ಪಾಕಿಸ್ತಾನದಲ್ಲಿ ಅಂತ ನಿಮಗೆ ಸ್ಪಷ್ಟ ಆಗುತ್ತೆ. ಈಗ ಈತ ಹೇಳಿರುವಂಥ ಮಾತಿನ ಧಾಟಿ ಏನು, ವರಸೆ ಏನು, ಅದರ ಅರ್ಥ ಏನು ಅಂತ ಯೋಚನೆ ಮಾಡಿ. ಈತ ಹೇಳೋದೇನೆಂದರೆ, ಹೇಗೆ ಮುಷರ್ರಫ್ ನವಾಜ್ ಶರೀಫನನ್ನು ದೇಶ ಬಿಟ್ಟು ಓಡಿಸಿ ಆತನ ಆತನ ಮೇಲೆ ಕೇಸುಗಳನ್ನು ಹಾಕಿ ಜೈಲಿಗೆ ಕಳಿಸುವಂಥ ಸ್ಥಿತಿ ಬ ನಿರ್ಮಾಣ ಮಾಡಿ, ಆತ ಮುಂದೆ ಇಂಗ್ಲೆಂಡ್ಗೆ ಓಡಿ ಹೋಗುವಂಗೆಲ್ಲ ಮಾಡಿ, ತಾನು ಹೋಗಿ ರಾಷ್ಟ್ರಾಧ್ಯಕ್ಷ ಸ್ಥಾ ಅಧ್ಯಕ್ಷ ಸ್ಥಾನದಲ್ಲಿ ಕೂತ್ನೋ ಅದೇ ರೀತಿಯಾಗಿ ತಾನು ಕೂಡಬೇಕು ಅಂತ ಫೀಲ್ಡ್ ಮಾರ್ಷಲ್ ಮುಲ್ಲಾ ಮುನೀರ್ ಎಲ್ಲ ರೀತಿಯ ಸ್ಕೆಚ್ ಹಾಕ್ಕೊಂಡು ಕೂತಿದ್ದಾನೆ. ಈಗ ಅಲ್ಲಿ ಜರ್ದಾರಿ ರಾಷ್ಟ್ರಪತಿ ಇರೋದು, ಆ ರಾಷ್ಟ್ರಾಧ್ಯಕ್ಷ ಇರೋದು, ಆ ಜಾಗಕ್ಕೆ ಈತ ಹೋಗಿ ಕೂತ್ಕೋಬೇಕು ಅಂತ. ಈತ ಕೂಡಲಿಕ್ಕೆ ಪುಟು ಕೊಡೋದು, ಆತನಿಗೆ ಕುಮ್ಮಕ್ಕು ಕೊಡೋದು ಯಾರು? ಅಗೇನ್ ಡೊನಾಲ್ಡ್ ಟ್ರಂಪ್ ಕೊಡ್ತಾರೆ. ಮಜಾ ನೋಡಿ, ಇಷ್ಟೆಲ್ಲ ವಿದ್ಯಮಾನಗಳು ನಡೀತಾ ಇದ್ದಾವಲ್ಲ, ಇದ್ರ ಹಿಂದಿರುವಂಥ ವಿಚಾರಗಳನ್ನು ನೋಡಿ. ಡೊನಾಲ್ಡ್ ಟ್ರಂಪ್ಗೆ ಸ್ಪಷ್ಟವಾಗಿ ಗೊತ್ತಿದೆ ಭಾರತ ನನಗೆ ಯಾವ ಕಾರಣಕ್ಕೂ ಬಗ್ಗೋದಿಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ. ಆತನ ಅಹಮಿಕೆಗೆ ಭಾಳ ದೊಡ್ಡದಾದಂಥ ಏಟು ಬಿದ್ದಿದೆ. ಒಂದು ವೇಳೆ ರಷ್ಯಾ ಮತ್ತು ಬ ಉಕ್ರೇನ್ ಯುದ್ಧ ನಿಂತೋಯ್ತು ಅಂತ ತಿಳ್ಕೊಳ್ಳಿ, ವ್ಲಾದಿಮಿರ್ ಪುಟಿನನ ಜೊತೆ ಇರುವಂಥ ದ್ವೇಷವನ್ನು ಬೇಕಾದರೂ ಈತ ಮರೆತು ಬಿಡಬಲ್ಲ ಡೊನಾಲ್ಡ್ ಟ್ರಂಪ್. ನರೇಂದ್ರ ಮೋದಿ ಮಾಡಿದಂಥ ಈ ಸ್ವಾವಲಂಬಿಯ ಧೋರಣೆ ಇದೆಯಲ್ಲ, ಅದನ್ನು ಅರಗಿಸ್ಕೊಳ್ಳಿಕ್ಕೆ ಆತನಿಗೆ ಸಾಧ್ಯವೇ ಆಗೋದಿಲ್ಲ. ಅಂಥದ್ದೊಂದು ಪ್ರತಿ ದಿವಸ ಆತನ ಹೇಳಿಗಳನ್ನು ನೋಡಿದಾಗ ಒಳಗಡೆ ಕೊತ ಕೊತ ಕುದೀತಾ ಇರೋದು ಸ್ಪಷ್ಟವಾಗಿ ಕಾಣುತ್ತೆ. ಹಾಗಾದರೆ ಆಸಿಮ್ ಮುನೀರ್ ಇಷ್ಟೆಲ್ಲ ಮಾತಾಡ್ತಾನೆ ಅಂತಂದರೆ ಮುಂದೆ ನಡೆಯುವ ವಿದ್ಯಮಾನಗಳೇನು ಅಂತ ಆಲೋಚನೆ ಮಾಡಿ. ಮುಂದೆ ನಡೆಯುವ ವಿದ್ಯಮಾನ ಏನು ಅಂತಂದರೆ, ಶಹಬಾಜ್ ಶರೀಫನನ್ನು ಈ ಅಲ್ಲಿ ಇಮ್ರಾನ್ ಖಾನ್ ಪರವಾಗಿ ದೊಡ್ಡದಾದಂಥ ಮೂಮೆಂಟ್ ಇವತ್ತಿಗೂ ನಡೀತಾನೇ ಇದೆ. ಆತನನ್ನು ಜೈಲಿನಿಂದ ಹೊರಗಡೆ ತರಬೇಕು ಮತ್ತು ಸ್ವತಂತ್ರ ಅಭ್ಯರ್ಥಿಯಾಗಿ ಯಾರ್ಯಾರು ಗೆದ್ದಿದ್ದಾರೋ ಅವರೆಲ್ಲ ಇವನ್ ಪಾರ್ಟಿಯಿಂದನೇ ಗೆದ್ದಿರೋದು, ಇಮ್ರಾನ್ ಖಾನ್ ಪಾರ್ಟಿಯಿಂದನೇ ಗೆದ್ದಿರೋದು. ಇಮ್ರಾನ್ ಖಾನ್ ವಾಪಸ್ ಬಂದು ಅಲ್ಲಿ ಕೂತ್ಕೋಬೇಕು ಅನ್ನುವಂಥ ಎಲ್ಲ ರೀತಿಯದಾಗಿ ಅಪೋಸಿಷನ್ನಲ್ಲಿ ಎಲ್ಲ ರೀತಿಯದಾದಂಥ ಹೋರಾಟಗಳು ನಡೀತಾನೆ ಇದ್ದಾವೆ. ಈ ಆಸಿಮ್ ಮುನೀರ್ಗೂ ಇಮ್ರಾನ್ ಖಾನ್ಗೂ ಆಗೋದಿಲ್ಲ. ಇಮ್ರಾನ್ ಖಾನನ್ನು ಜೈಲಿಗೆ ಕಳಿಸಿದ್ದೆ ಆಸಿಮ್ ಮುನೀರ್. ಎಲ್ಲೇ ಮಟ್ಟಿಗೆ ಅಂದರೆ ಅಲ್ಲಿ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಮೇಲೆ ಒತ್ತಡವನ್ನು ಹೇರಿ ಈತನ ಮೇಲೆ ನೂರಾರು ಕೇಸುಗಳನ್ನು ಹೇರಿ ಇಮ್ರಾನ್ ಖಾನ್ ಮೇಲೆ ಖಾಯಮ್ಮಾಗಿ ಜೈಲಿನಲ್ಲಿರೋ ಹಾಗೆ, ಈತ ಮತ್ತು ಬುರ್ಷಾ ಬೀಬಿ ಆತನ ಹೆಂಡತಿ ಇಬ್ಬರು ಜೈಲಿನಲ್ಲಿರೋ ಹಾಗೆ ನೋಡ್ಕೊಂಡಂಥ ವ್ಯಕ್ತಿ ಆಸಿಮ್ ಮುನೀರ್. ಇಮ್ರಾನ್ ಖಾನ್ ಹೊರಗೆ ಬರಲಾರದ ಹಾಗೆ ನೋಡ್ಕೋಬೇಕು, ಶಹಬಾಜ್ ಶರೀಫ್ ಹೇಳ್ದಂಗೆ ಕೇಳ್ಕೊಂಡಂಗೆ ನೋಡ್ಕೋಬೇಕು, ಜೊತೆಗೆ ತಾನು ರಾಷ್ಟ್ರಾಧ್ಯಕ್ಷ ಆಗಬೇಕು. ಇದು ಈತನ ಗುರಿ. ಇದರ ಮುಂದುವರೆದ ಭಾಗ ಕೇಳಬೇಕು ನೀವು. ಕೇಳಿದ ಕೂಡಲೇ ನಿಮಗೆ ಭಾರತದ ಒಬ್ಬ ರಾಜಕಾರಣಿ ನೆನಪಾಗ್ತಾನೆ, ಅದನ್ನು ಅರ್ಥ ಮಾಡ್ಕೋಬೇಕು. ಅಂದರೆ ಟಾರ್ಗೆಟ್ ಅಗೇನ್ ನರೇಂದ್ರ ಮೋದಿ ಮತ್ತು ಆತನ ಜೊತೆ ಇರುವಂಥ ವ್ಯಕ್ತಿಗಳೇ ಇವ್ರಿಗೆಲ್ಲ ಟಾರ್ಗೆಟ್ ಆಗಿರೋದು. ಪಾಕಿಸ್ತಾನ ಟಾರ್ಗೆಟ್ ಮಾಡೋದು ಈ ಸಲ ಪೂರ್ವದಿಂದ ಟಾರ್ಗೆಟ್ ಮಾಡುತ್ತೆ, ಬಾಂಗ್ಲಾದೇಶದ ಜೊತೆ ಸೇರಿ ನಾವು ನಿಮ್ಮ ಮೇಲೆ ಯುದ್ಧ ಮಾಡ್ತೀವಿ ಅಂತ ಒಂದು ಸಲ ಹೇಳ್ತಾನೆ. ಬಾಂಗ್ಲಾದೇಶದಕ್ಕೆ ಒಪ್ಪತ್ತೋ ಬಿಡುತ್ತೋ ಅದು ಎರಡನೇ ಮಾತು. ಬಾಂಗ್ಲಾದೇಶ ಒಪ್ಪಿದರೂ ಕೂಡ ಇದರಿಂದ ಮತ್ತೆ ಡೊನಾಲ್ಡ್ ಟ್ರಂಪ್ ಇರ್ತಾರೆ ಅನ್ನೋದು ಎರಡನೇ ಮಾತು. ಬಾಂಗ್ಲಾದೇಶ ಆ ರೀತಿ ಬಂದರೆ ಭಾರತ ಹೇಗೆ ಅದಕ್ಕೆ ಟಕ್ಕರ್ ಕೊಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿರುವಂಥ ವಿಚಾರ. ಎರಡನೇ ಮಾತನ್ನು ಕೇಳಬೇಕು. ಎರಡನೇ ಮಾತನ್ನು ಹೇಳ್ತಾರೆ, ನಾವು ಜಾಮ್ನಗರ್ ಮುಖೇಶ್ ಅಂಬಾನಿಯವರ ಆಯಿಲ್ ರಿಫಾರ್ ರಿಫೈನರಿ ಏನಿದೆ ಅದರ ಮೇಲೆ ಪಾಕಿಸ್ತಾನ ದಾಳಿ ಮಾಡುತ್ತೆ, ಇಡೀ ಭಾರತವನ್ನು ಹತಾಹತಗೊಳಿಸ್ಬಿಡ್ತೀವಿ ಅಂತ. ಈ ರೀತಿ ಭಾರತದ ಉದ್ದಿಮೆದಾರರ ಬಗ್ಗೆ ಮಾತನಾಡುವಂಥ ಇನ್ನೊಬ್ಬ ರಾಜಕಾರಣಿ ಯಾರು ಆಲೋಚನೆ ಮಾಡಿ ನೋಡಿ.
ಅಂದರೆ ಭಾರತದಲ್ಲಿರುವಂಥ ಅದಾನಿ ಅಂಬಾನಿಗಳನ್ನು ತುಳಿಯುವ ಮೂಲಕ ಭಾರತದ ಎಕಾನಮಿಯನ್ನು ಹೊಡಿತೀವಿ ಅಂತ ಹೇಳುವಂಥ ಮಾತು. ಮಜಾ ಅಂದರೆ ಗುಜರಾತ್ ಮತ್ತು ಆಂಧ್ರ ಪ್ರದೇಶದಲ್ಲಿ ಅತಿ ಹೆಚ್ಚು ದುಡ್ಡನ್ನು ಇತ್ತೀಚಿನ ದಿನಗಳಲ್ಲಿ ತೊಡಗಿಸ್ತಾ ಇರೋದು Saudi Arabia. Saudi Arabia oil refinery, ನಮಗೆ ಅವ್ರ ಜೊತೆ ಟ್ರೇಡ್ ಡೀಲ್ ಅಂತೂ ಇದ್ದೇ ಇದೆ. ಅದನ್ನು ಮೀರಿ ಈಗ ಇಲ್ಲಿ ರಿಫೈನರಿ ಮಾಡಲಿಕ್ಕೆ ದುಡ್ಡನ್ನು ಕೂಡ ಸೌದಿ ಅರೇಬಿಯಾ ದುಡ್ಡನ್ನು ಇದರಲ್ಲಿ ಹಾಕಿದೆ. ಪಾಕಿಸ್ತಾನ ಸೌದಿ ಅರೇಬಿಯಾಗೆ ಭಿಕ್ಷಾ ಪಾತ್ರೆ ಹಿಡ್ಕೊಂಡು ರೆಗ್ಯುಲರ್ ಆಗಿ ಅಲ್ಲಿ ಕ್ರೌನ್ ಪ್ರಿನ್ಸ್ ಹತ್ರ ಹೋಗೇ ಹೋಗುತ್ತೆ. ಈಗ ದಾಳಿ ಮಾಡ್ತೇನೆ ನಾನು ಮುಖೇಶ್ ಅಂಬಾನಿ ಮೇಲೆ ಅಂತ ಈತ ಅಲ್ಲಿ ಕುತ್ಕೊಂಡು ಹೇಳ್ತಾನೆ. ಮುಖೇಶ್ ಅಂಬಾನಿ ಹೆಸರನ್ನು ಹೇಳ್ತಾ ಭಾರತದ ತೈಲೋತ್ಪನ್ನ ಜಾಮ್ನಗರ್ ಗುಜರಾತ್ ಬಗ್ಗೆ ಮಾತಾಡ್ತಾರೆ ಅಂದರೆ ಇದು ಯಾವ ರೀತಿಯ ಕುತಂತ್ರಗಳಿರ್ತದೆ, ಹೇಗೆ ಇದು ಟೂಲ್ ಕಿಟ್ ಅನ್ನೋದನ್ನು ಆಲೋಚನೆ ಮಾಡಿ. ಅಂದರೆ ಇದರ ಹಿಂದೆ ಭಾಳ ದೊಡ್ಡ ಪ್ರಮಾಣದ ಒಂದು ಸ್ಕೆಚ್ ಈಗಾಗಲೇ ನಡೀತಾ ಇದೆ. ನರೇಂದ್ರ ಮೋದಿ ಇದಕ್ಕೆಲ್ಲ ಬಗ್ಗೋದಿಲ್ಲ. ಭಾರತ ಇವತ್ತು ಯಾವ ಮಟ್ಟಿನ ಸೇನಾಶಕ್ತಿಯಾಗಿ ಹೊರಹೊಮ್ಮಿದೆ, ಯಾವ ಮಟ್ಟಿನ ಆರ್ಥಿಕತೆಯಾಗಿ ಹೊರಹೊಮ್ಮಿದೆ ಅನ್ನೋದು ಬೇರೆ ಮಾತು. ಅದು ನೂರಕ್ಕೆ ನೂರು ದಿಟ್ಟ. ಡೊನಾಲ್ಡ್ ಟ್ರಂಪ್ ಇಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ಸದೆ ಬಡಿದು ಬಿಟ್ರು ಅವರು. ಇದ್ರ ಜೊತೆ ಡೊನಾಲ್ಡ್ ಟ್ರಂಪ್ಗೆ ಭಾರತದ ಮೇಲೆ ಸಿಟ್ಟಿರ್ಲಿಕ್ಕೆ ಇನ್ನೊಂದು ಕಾರಣ ಏನು ಹೇಳಿ ನೋಡೋಣ. ಅದು ಆ ಕಡೆಯಿಂದ ಚೈನಾ ಭಾರತದ ಪರವಾಗಿ ಮಾತಾಡಲಿಕ್ಕೆ ಶುರು ಮಾಡಿದೆ. ಭಾರತದ ಸಾರ್ವಭೌಮತೆಯನ್ನು ಕಾಪಾಡಿಕೊಳ್ಳಿಕ್ಕೆ ಅದಕ್ಕೆ ಸಂಪೂರ್ಣವಾದಂಥ ಅಧಿಕಾರ ಇದೆ, ಹಕ್ಕಿದೆ ಅಂತ ಚೈನಾ ಹೇಳುತ್ತೆ. ಆಯಿತಾ? ರಷ್ಯಾದ ರಷ್ಯಾದ ಅಧ್ಯಕ್ಷ ನಮ್ಮ ಒಬ್ಬ ಅಜಿತ್ ದೋವಲ್ ಹೋದರೂ ಅವ್ರ ಜೊತೆ ಶೇಕ್ ಹ್ಯಾಂಡ್ ಮಾಡಿ ಮಾತುಕತೆ ನಡೆಸ್ತಾರೆ. ಯಾರ್ಯಾರು ಡೊನಾಲ್ಡ್ ಟ್ರಂಪಿಗೆ ಆಗುವುದಿಲ್ಲವೋ ಅವರೆಲ್ಲ ಭಾರತದ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಬ್ರಿಕ್ಸ್ ಅನ್ನೋದು ಭಾಳ ಸ್ಟ್ರಾಂಗ್ ಆಗಿ ಹೊರಹೊಮ್ತಾ ಇದೆ. ಮಜಾ ನೋಡಿ, ಬ್ರಾಜಿಲ್ನ ಅಧ್ಯಕ್ಷ ಲೂಲಾ ನರೇಂದ್ರ ಮೋದಿ ಫೋನ್ ಮಾಡಿ ಮಾತಾಡಿದ್ದಾರೆ, ಚೈನಾದ ಅಧ್ಯಕ್ಷನ ಜೊತೆಗೆ ಜಿ ಜಿನ್ಪಿಂಗ್ ಜೊತೆ ಮಾತಾಡಿದ್ದಾರೆ. ಆಮೇಲೆ ಚೈನಾ ಭಾರತದ ಸಾರ್ವಭೌಮತೆ ಬಗ್ಗೆ ಮಾತಾಡ್ತಾ ಇದೆ, ರಷ್ಯಾ ಭಾರತದ ಜೊತೆ ವ್ಯವಹಾರ ಮಾಡಲಿಕ್ಕೆ ಒಪ್ಕೊಂಡಿದೆ, ತಯಾರಾಗಿದೆ. ಸೌತ್ ಆಫ್ರಿಕಾ ಡೊನಾಲ್ಡ್ ಟ್ರಂಪ್ಗೆ ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳಿದರು ಸೌತ್ ಆಫ್ರಿಕಾದ ಅಧ್ಯಕ್ಷ. ಏನು ಹೇಳಿದರು ಅಂದರೆ, ನೋಡಿ, ನಮಗೆ ಕತಾರ್ನ ದೊರೆಯ ಥರ ನಿಮಗೆ ಬಂಗಾರದ ವಿಮಾನವನ್ನು ಕೊಡಲಿಕ್ಕೆ ನಮ್ಮ ಕಡೆ ರುಷುವತ್ತನ್ನು ಲಂಚವನ್ನು ಕೊಡಲಿಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ, ನೇರವಾಗಿ ವ್ಯವಹಾರ ಮಾಡೋದಿದ್ರೆ ಮಾಡಿ, ಇಲ್ಲದ್ರೆ ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ರು ಸೌತ್ ಆಫ್ರಿಕಾದ ಅಧ್ಯಕ್ಷ. ಯಾರೂ ಮುಖದ ಮೇಲೆ ಈ ರೀತಿಯಾಗಿ ವೈಟ್ ಹೌಸ್ನಲ್ಲಿ ಕೂತ್ಕೊಂಡು ಡೊನಾಲ್ಡ್ ಟ್ರಂಪ್ ಹೇಳಿರಲಿಲ್ಲ. ಸೌತ್ ಆಫ್ರಿಕಾದ ಅಧ್ಯಕ್ಷ ಮಾತು ಹೇಳಿದರು, ಕತಾರ್ ದೊರೆ ಥರ ನಮ್ಮ ಹತ್ರ ಕೊಡಲಿಕ್ಕೆ ನಿಮಗೆ ರುಷವತ್ತು ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ಅದು ಕೂಡ ಸಿಟ್ಟು ಡೊನಾಲ್ಡ್ ಟ್ರಂಪ್ಗೆ ಇದೆ. ಯಾವ ದೇ ಜಗತ್ತಿನ ದೇಶಗಳು ನನ್ನ ಮಾತನ್ನು ಬಗ್ತಾ ಇಲ್ಲ, ನನ್ನ ವಿರುದ್ಧವೇ ಎಲ್ಲ ಸೇರ್ಕೋತಾ ಇದ್ದಾರೆ, ಇವರೆಲ್ಲ ಒಗ್ಗಟ್ಟಾಗ್ತಾ ಇದ್ದಾರೆ, ಬ್ರಿಕ್ಸ್ ರಾಷ್ಟ್ರಗಳೆಲ್ಲ ಸ್ಟ್ರಾಂಗ್ ಆಗಿ ತಯಾರಾಗ್ತಾ ಇದ್ದಾರೆ. ಹಾಗಾದ್ರೆ ನಾನೇನು ಮಾಡಬೇಕು? ಭಾರತವನ್ನು ಮಣಿಸಬೇಕು ಅಂತಂದರೆ ನಾವು ಪಾಕಿಸ್ತಾನವನ್ನು ಸದೃಢಗೊಳಿಸಬೇಕು. ಪಾಕಿಸ್ತಾನ ಭಾರತಕ್ಕೆ ಕಿರಿಕಿರಿ ಆಗಬೇಕು ಅಂದರೆ ಆಸಿಮ್ ಮುನೀರ್ ಮಾತಾಡಬೇಕು. ನಾನು ಹೇಳಿದಾಗ ಆತ ಕೇಳಲೇಬೇಕು. ನೋಡಿ, ಇರಾನ್ ವಿರುದ್ಧ ಪಾಕಿಸ್ತಾನವನ್ನು ಎತ್ತಿ ಕಟ್ಟಿ ಪಾಕಿಸ್ತಾನದ ಜನರಲನ್ನು ತನ್ನ ಬಳಿ ಇಟ್ಟುಕೊಂಡು ಇರಾನ್ ಮೇಲೆ ಅವತ್ತೇ ರಾತ್ರಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ದಾಳಿ ಮಾಡಿದಂಥ DonaldTrump ಎಂಥ ಕುಹಕ ವ್ಯಕ್ತಿ ಇರ್ಬೋದು, ಎಂಥ ನೀಚ, ಎಂಥ ಧೂರ್ತ ಇರ್ಬೋದು, ಆಲೋಚನೆ ಮಾಡಿ. ಈಗ ಪರಕಾಯ ಪ್ರವೇಶ ಮಾಡಿದ ಹಾಗೆ ಆಸಿಮ್ ಮುನೀರನ ಮೂಲಕ ಸಿ ಐ ಎ ಒಂದು ಪತ್ರವನ್ನು ಬರೆದುಕೊಟ್ಟು, ಹೇಳಿಕೆಯನ್ನು ಬರೆದುಕೊಟ್ಟು ಈತನಿಂದ, ಆಸಿಮ್ ಮುನೀರ್ನಿಂದ DonaldTrump ಭಾಷಣವನ್ನು ಮಾತಾಡಿಸಿದೆ. ಭಾರತ ಇಂಥದಕ್ಕೆ ಬಗ್ಗೋದಿಲ್ಲ ಅನ್ನೋದು ಡೊನಾಲ್ಡ್ ಟ್ರಂಪ್ಗೆ ಜಾಸ್ತಿ ದಿವಸ ಬೇಕಾಗಿಲ್ಲ, ಗೊತ್ತಾಗೇ ಆಗುತ್ತೆ. ಅಷ್ಟೇ ಅಲ್ಲ, ನರೇಂದ್ರ ಮೋದಿಯವರು ಯಾವುದಾದ್ರೂ ಒಬ್ಬ ವ್ಯಕ್ತಿಯನ್ನು ಹತಾಹತಗೊಳಿಸಬೇಕು ಅಂದರೆ ಮಾತಾಡಿ ಕೆಡಿಸ್ಕೊಳ್ಳೋದಿಲ್ಲ. ಯಾವ ರೀತಿ ಅವರ ಮೇಲೆ ಕ್ಷಿಪಣಿಯ ದಾಳಿ ಮಾಡಬೇಕು, ಸರ್ಜಿಕಲ್ ಸ್ಟ್ರೈಕ್ ಮಾಡಬೇಕು, ಆ ರೀತಿ ಸರ್ಜಿಕಲ್ ಸ್ಟ್ರೈಕನ್ನು ಮಾಡ್ತಾರೆ. ಅದು ಆರ್ಥಿಕತೆಯಿಂದ ಮೂಲಕ ಇರಬಹುದು, ಬೇರೆ ರಾಯಭಾರಿಯ ಚಾಣಾಕ್ಷತೆಯಿಂದ ಇರ್ಬೋದು. ಕಾದ್ ನೋಡೋಣ ಏನಾಗುತ್ತೆ. ತುಂಬ ಮುಖ್ಯವಾದಂಥ ವಿಚಾರ ಆಗಿರೋದ್ರಿಂದ ಮೊದಲ ಸಂಚಿಕೆಯನ್ನು ಇದೇ ವಿಷಯ ತೆಗೆದುಕೊಂಡು, ಜಿಯೋ ಪಾಲಿಟಿಕಲ್ ವಿಷಯ. ಮಧ್ಯಾಹ್ನ ಎರಡು ಗಂಟೆಗೆ ಉಳಿದ ವಿದ್ಯಮಾನಗಳನ್ನು ಮಾತಾಡ್ತೀನಿ. ಈ ಸಂಚಿಕೆ ಹೇಗೆ ಅನ್ನಿಸ್ತು ದಯವಿಟ್ಟು ತಿಳಿಸಿ. ಯಾಕೆಂದರೆ ಭಾಳ ನಿಗೂಢವಾದಂಥ ವಿಚಾರಗಳಿವು, ಭಾಳ ವಿಸ್ಮಯಕಾರಿ, ಊಹಿಸಲು ಅಸದಳವಾದಂಥ ಹೇಳಿಕೆಗಳಿವೆಲ್ಲ. ಇದು ನಮ್ಮ ಭಾರತದ ಭದ್ರತೆಯ ದೃಷ್ಟಿಯಿಂದ ಭಾಳ ಆಲೋಚನೆ ಮಾಡಬೇಕಾದಂಥ ವಿಚಾರಗಳಾಗಿರೋದ್ರಿಂದ ಮೊದಲ ಸಂಚಿಕೆಯಲ್ಲಿ ಈ ವಿಷಯವನ್ನು ಮಾತನಾಡಿದ್ದೀನಿ. ಹೇಗೆ ಅನ್ನಿಸ್ತು ದಯವಿಟ್ಟು ತಿಳಿಸಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.